Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಫೋರ್ತ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಆರು ಇಲಿಗಳ ಸಭೆ, ಇದು ನಮ್ಮ Part one video. ಈ ವಿಡಿಯೋದಲ್ಲಿ ನಾವು ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಮನೆಯಲ್ಲಿ ಇಲಿಗಳ ಕಾಟವ ತಡೆಯದೆ ಭೀಮನು ತಂದನು ಬೆಕ್ಕನ್ನು. ಇಲಿಗಳ ಹಿಂಡನು ನೋಡಿದ ಕೂಡಲೇ ಹಾರಿತು ಹಿಡಿಯಲು ಅವುಗಳನ್ನು. ತಪ್ಪಿಸಿಕೊಂಡು ಊರನು ಸೇರಿದ ಇಲಿಗಳು ಹೆದರಿ ನಡುಗಿದವು. ಸುಮ್ಮನಿದ್ದರೆ ಬದುಕೆಮಗಿಲ್ಲ ಎನ್ನುತ್ತ ಚಿಂತೆಯ ಮಾಡಿದವು. ಸಣ್ಣಿಲಿಯೊಂದರ ಸಲಹೆಯ ಮೇರೆಗೆ ಇಲಿಗಳು ಸಭೆಯನ್ನು ಸಾರಿದವು. ಸಣ್ಣಿಲಿ ದೊಡ್ಡಿಲಿ ಮೂಗಿಲಿ ಸೊಂಡಿಲಿ ಸಭೆಯಲ್ಲಿ ಚರ್ಚೆಯ ಮಾಡಿದವು. ಬೆಕ್ಕು ಬರುವುದು ತಿಳಿದರೆ ಸಾಕು, ಬದುಕಬಲ್ಲೆವು ನಾವೆಲ್ಲ ಎಂದಿತು ಮುದಿಯಿಲಿ ಬೀಗುತ ಸಭೆಗೆ, ಹುಡುಕಿರಿ ಉಪಾಯ ನೀವೆಲ್ಲ. ಯೋಚಿಸಿ ಹೇಳಿತು ಜಾಣಿಲಿಯೊಂದು, ಕಟ್ಟಿರಿ ಬೆಂ ಬೆಕ್ಕಿಗೆ ಗಂಟೆಯನು. ಗಂಟೆಯ ಸಪ್ಪಳ ಕೇಳಿದ ಕೂಡಲೇ ಸೇರಲು ಬಹುದು ಬಿಲವನ್ನು. ಸೊಂಡಿಲಿ ಸೊಂಡೆಯ ಕೊಂಕಿಸಿ ಕೇಳಿತು, ಕಟ್ಟುವುದೆಂತು ಗಂಟೆಯನು. ಕಲ್ಪನೆ ಮಾತ್ರಕ್ಕೆ ಹೆದರಿದ ಇಲಿಗಳು ನಿಮಿರಿಸಿ ಕುಳಿತವು ಕಿವಿಯನ್ನು. ಸಮಸ್ಯೆಗಿನಿತು ಉಪಾಯ ಕಾಣದೆ ಕರಪರ ಕೆರೆದವು ನೆಲವನ್ನು. ಮ್ಯಾವ್ ಮ್ಯಾವ್ ಸದ್ದನು ಕೇಳಿದ ಇಲಿಗಳು ಭರ್ರನೆ ಹೊಕ್ಕವು ಬಿಲವನ್ನು. Thank you students. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.